ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಅಥವಾ ಸರ್ವಗ್ರಹಗಳ ಬಾಧೆ, ಅಥವಾ ಸರ್ವಗ್ರಹಗಳ ಪೀಡೆ, ಅಥವಾ ನಮಗೆ ಯಾರೋ ಇನ್ನೊಬ್ರು ಮಾಡಿಸಿ ಕಳಿಸಿರುವಂತಹ ಆತ್ಮಗಳ ಸಮಸ್ಯೆ ಇರ್ಬೋದು, ಅಥವಾ ನಮಗೆ ಜನ್ಮದಲ್ಲೇ ಇದ್ದಂತಹ ಆತ್ಮಗಳ ಸಮಸ್ಯೆ ಇರ್ಬೋದು. ಅವೆಲ್ಲದಕ್ಕೂ ಒಂದು ಮೂಲ ಕಾರಣ ನಮಗೆ ನೋವು ಅಂತ ಹೇಳ್ತೀವಿ. ಹಾಗೇನೇನೆ ಎಷ್ಟೋ ಬಾರಿ ನಮಗೆ ನಾವು ತುಂಬಾ ಚೆನ್ನಾಗೇ ಇರ್ತೀವಿ, ಆದ್ರೆ ಇದ್ದಕ್ಕಿದ್ದಂಗೆ ನಮಗೆ ಏನೋ ಕಷ್ಟಗಳು, ಸಂಕಟಗಳು ಹಠಾತ್ತಾಗಿ, ಅಂದ್ರೆ ಇದ್ದಕ್ಕಿದ್ದಂಗೆ ಸಡನ್ಲಿ ಅಂತ ನಾವು ಹೇಳ್ತೀವಲ್ಲ, ಸಡನ್ಲಿ ಹಿಡನ್ಲಿ ಅಂತ, ಅದಕ್ಕೆಲ್ಲ ಶನಿ ಭಗವಾನ್ನೇ ಕಾರಣ. ಯಾವುದೇ ಪರಿಸ್ಥಿತಿ ಆಗ್ಲಿ ಅಥವಾ ಹೇಗೇ ಇರ್ಲಿ, ದುಃಖಕ್ಕೆ ಒಂದು ತಾನಾದ ಒಂದು ತಾನಾಗಿನೇ ಒದಗಿ ಬರುವಂಥದ್ದಿರುತ್ತೆ. ನೀವು ನೋಡ್ಬೋದು, ಒಂದು ನೋವು ಆಗಿರ್ಬೋದು, ಒಂದು ಕಷ್ಟ ಆಗಿರ್ಬೋದು, ರೋಗ ಆಗಿರ್ಬೋದು, ಅಥವಾ ಒಂದು ಬಡತನ ಅಂತ ಏನಿದೆ, ಅಥವಾ ಬೇಸರ, ಆತಂಕ, ಜಿಗುಪ್ಸೆ, ಇದೆಲ್ಲದಕ್ಕೂ ಶನಿದೇವರೇ ಕಾರಣ ಅಂತ ಇದನ್ನ ಯಾರಿಂದನೂ ತಪ್ಪಿಸ್ಕೊಂಡು ನಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೇನೆ ಎಷ್ಟೋ ಜನ ಏನ್ ಅನ್ಕೊಂಡ್ಬಿಡ್ತಾರೆ, ಗುರುದೆಸೆ ನಮಗೆ ಮಾತ್ರ ಒಳ್ಳೆ ಫಲವನ್ನ ಕೊಡುತ್ತೆ ಅಥವಾ ಶನಿ ದೆಸೆ ನಮಗೆ ಕೆಟ್ಟ ಫಲವನ್ನು ಮಾತ್ರ ಕೊಡುತ್ತೆ ಅಂತ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಶನೇಶ್ವರ ಬಂದು ನಮ್ಮ ಕರ್ಮದ ಅನುಸಾರವಾಗಿ ನಮಗೆ ಫಲವನ್ನು ಕೊಡುವಂತಹ ಒಂದು ಶುಭಗ್ರಹ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಆ ಸ್ವಾಮಿಯು ಕೊಟ್ಟಂತಹ ಒಂದು ಅಗಾಧವಾದಂತಹ ಫಲ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಅಷ್ಟೊಂದು ಅಹ್ ಸುಲಭವಾಗಿ ಬೇರೆಯವರಿಂದ ಕಿತ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಶನೇಶ್ವರ ಸ್ವಾಮಿಯು ಜಿಗುಪ್ಸೆಯನ್ನು ಕೊಟ್ಟರು, ಅಸಹಾಯಕತೆಯನ್ನು ಕೊಟ್ಟರು, ಬಡತನವನ್ನು ಕೊಟ್ಟರು, ನಿರ್ಗತಿಕತೆಯನ್ನು ಕೊಟ್ರು ನಮಗೆ ಅದರಿಂದ ಆಯಾ ಸಂದರ್ಭಕ್ಕೆ ಅವನನ್ನ ಜಪ ಮಾಡಿಕೊಂಡು ನಾವು ಇಂತಹ ಒಂದು ಸಮಸ್ಯೆಗಳಿಂದ ದೂರ ಹೋಗ್ಬೋದು ಅಂತ ಹೇಳ್ತೀನಿ. ಯಾಕೆಂದ್ರೆ ನಮಗೆ ಒಂದು ಸರ್ವಗ್ರಹಗಳಂದ್ರೆ ಒಂಬತ್ತು ಗ್ರಹಗಳ ಒಂದು ಬಾಧೆ ಇರ್ಬೋದು, ಅದಲ್ಲದೆ ಮಾಂದಿ ಅಂತ ಅಂದ್ರೆ ಶನೇಶ್ವರನ ಮಗನಾಗಿರುವಂತಹ ಮಾಂದಿ ಗ್ರಹದ ಬಾಧೆ ಆಗಿರ್ಬೋದು. ಯಾಕಂದ್ರೆ ನಾವು ಮೂಲವಾಗಿ ಇಲ್ಲಿ ನಾವು ಒಂದು ಮಾಂತ್ರಿಕ ಬಾಧೆ ಅಥವಾ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಅಭಿಚಾರ ಕೃತ್ರಿಮ ದೋಷಗಳು ಅಂತ ನಾವೇನ್ ಹೇಳ್ತೀವಿ, ಇದಕ್ಕೆಲ್ಲವನ್ನು ನಾವು ಮಾಂದಿ ಗ್ರಹವನ್ನು ನಾವು ಸಮೇತ ನೋಡ್ಕೋಬೇಕಾಗುತ್ತೆ. ಹಾಗೆ ಯಾಕೆಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಹೊಸ ವರ್ಷದ ಅಥವಾ ನಮಗೆ ಯುಗಾದಿ ಹಬ್ಬ ಅಂತ ಏನ್ ಬರುತ್ತೆ, ನಮಗೆ ಯುಗಾದಿ ಹಬ್ಬದಂದು ಬರುವಂತಹ ಎಲ್ಲ ಸರ್ವಗ್ರಹ ಬಾಧೆ ಅಥವಾ ಅಭಿಷ್ಟ ಅಥವಾ ಕೃತ್ರಿಮ ದೋಷ ನಿವಾರಣೆಗೆ ಅಥವಾ ದೃಷ್ಟಿ ದೋಷಕ್ಕೆ ನಾವು ಮಾಡಿಕೊಳ್ಳುವಂತಹ ಪರಿವರ್ತನೆಗಳು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಇಷ್ಟು ವರ್ಷಗಳಿಂದ ನರಳಿರ್ತೀರಿ, ಕಷ್ಟಪಟ್ಟಿರ್ತೀರಿ, ಸಂಕಟ ಪಟ್ಟಿರ್ತೀರಿ. ಯಾಕಂದ್ರೆ ಇದೆಲ್ಲದಕ್ಕೂ ಕಾರಣ, ಎಲ್ಲದಕ್ಕೂ ಶನೀಶ್ವರನೇ ಕಾರಣ ಅಂತ ಹೇಳ್ಬಿಡಿ. ನಮ್ಮ ನಮ್ಮ ಕರ್ಮದ ಆಧಾರದ ಮೇಲೇನೆ ನಮಗೆ ಇವೆಲ್ಲವೂ ಆಗುವಂಥದ್ದು. ಯಾಕಂದ್ರೆ ನೋಡಿ, ಶನೇಶ್ವರ ಈಗ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾರೆ. ಅದರ ಫಲಗಳನ್ನು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ನಮಗೆ ಇಲ್ಲಿ ಆಗುವಂತಹ ಬದಲಾವಣೆಗಳನ್ನ ನೀವು ಸಾಕಷ್ಟು ನೋಡ್ಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇರುವಂಥದ್ದು, ಎಷ್ಟೋ ಬಾರಿ ನಮಗೆ ಇಂತಹ ಸಮಸ್ಯೆಗಳು, ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಇದೆಲ್ಲವೂ ಇದ್ದಂತಹ ಸಂದರ್ಭದಲ್ಲಿ ಔಷಧಿಗಳು ಮೈ ಎತ್ತಲ್ಲ, ರಾತ್ರಿ ಎಲ್ಲ ನಮ್ಗೆ ಮಂಡಿ ನೋವು, ರಾತ್ರಿ ಎಲ್ಲ ಕಾಲ್ ನೋವು, ಕೈ ನೋವು, ತಲೆನೋವು, ಭುಜಗಳ ನೋವು, ಇದೆಲ್ಲದಕ್ಕೂ ಕಾರಣ ಬಂದು ನಮಗೆ ವಾಯುಗ್ರಹ ಆಗಿರುವಂತಹ ಶನೇಶ್ವರ ಸ್ವಾಮಿಯು. ಇಂತಹ ಶನೇಶ್ವರ ಸ್ವಾಮಿಯು ಜಲತತ್ವ ರಾಶಿಗೆ ಹೋದಂತಹ ಸಂದರ್ಭದಲ್ಲಿ ಹತ್ತು ಹಲವಾರು ರೀತಿಯಾದಂತಹ ಒಂದು ಆ ಏನು ಪರಿವರ್ತನೆಗಳನ್ನ ಕೊಡ್ತಾರೆ. ಯಾಕೆ ಅಂತಂದ್ರೆ ಇದು ಮೂವತ್ತು ವರ್ಷಗಳಿಗೆ ಒಮ್ಮೆ, ಅಂದ್ರೆ ಶನಿ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತಾನೆ. ಅದೇ ರೀತಿ ರಾಹು ಗ್ರಹ ಬಂದು ಹದಿನೆಂಟು ತಿಂಗಳುಗಳ ಕಾಲ. ಯಾಕಂದ್ರೆ ನಾವು ಗುರು ಬಂದು ಒಂದು ವರ್ಷ, ಅಂದ್ರೆ ಅದರ್ ಪ್ಲಾನೆಟ್ಸ್ ಅಥವಾ ಬೇರೆ ಗ್ರಹಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳು. ಅದಲ್ಲದೆ ಈ ಮೂರು ಗ್ರಹಗಳನ್ನೇ ನಾವು ಮುಖ್ಯ ಒತ್ತಾಗಿ ಇಟ್ಟುಕೊಂಡು ನಾವು ಫಲಗಳನ್ನ ನಿರ್ಣಯ ಜೊತೆಗೆ ಇತರ ಗ್ರಹಗಳನ್ನು ತಗೊಂಡು ನಾವು ಫಲವನ್ನ ನಿರ್ಣಯ ಮಾಡ್ತೇವೆ. ಹಾಗಾಗಿ ಯಾರ್ಯಾರಿಗೆ ಸರ್ವಗ್ರಹಗಳು, ಯಾಕಂದ್ರೆ ಒಂದೊಂದ್ಸತಿ ನಮಗೇನಾಗುತ್ತೆ ಅಂದ್ರೆ ಮನೆಯಲ್ಲಿ ಪ್ರತಿಯೊಬ್ರು ಹುಷಾರ್ ತಪ್ತಾ ಇರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಜಗಳಗಳಾಗೋದು ಅಥವಾ ಗಲಾಟೆಗಳಾಗೋದು ಅಥವಾ ಯಾರೋ ಮದ್ದಿಡು ಕ್ರಿಯೆ ಮಾಡುವಂಥದ್ದು, ಇದೆಲ್ಲ ಮಾಡುವಂಥದ್ದು ನಮಗೆ ಗೊತ್ತಿರುವವರೇ ಅಥವಾ ನಮಗೆ ತುಂಬಾ ಹತ್ರದಲ್ಲಿರೋರೇ, ನಮ್ಮ ಸಂಬಂಧಿಕರೇ ಮಾಡುವಂಥದ್ದು ಆಗಿರುತ್ತೆ. ಹಾಗಾಗಿ ನೀವು ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಭಯ ಪಡದೆ, ಯಾಕಂದ್ರೆ ಮೂವತ್ತನೇ ತಾರೀಕು ನಮಗೆ ಚತುರ್ದಶಿ ಬರುತ್ತೆ, ಅವತ್ತಿನ ದಿನ ಅಂದ್ರೆ ಹಿಂದಿನ ದಿನ ಶನಿವಾರ ಬರುತ್ತೆ, ತ್ರಯೋದಶಿ ದಿನನೂ ನೀವು ಆರಂಭ ಮಾಡ್ಬೋದು. ಅದಕ್ಕೆ ಇದು ಮುಂಚಿತವಾಗ್ಲೇ ಈ ಫಲವನ್ನ ಕೊಡ್ತಾ ಅಂದ್ರೆ ಪರಿಹಾರಗಳನ್ನ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ನೋಡ್ಬೋದು ನವಗ್ರಹಗಳ ದೋಷ ಇದ್ದಂತಹ ಸಂದರ್ಭದಲ್ಲೂ ಈ ಪರಿಹಾರಗಳನ್ನ ನೀವು ಮಾಡ್ಕೋಬಹುದು. ಜೊತೆಗೆ ನಿಮಗೆ ರಾಹು ದೋಷ, ಕೇತು ದೋಷ, ಶನಿ ಶಾಂತಿ ಈ ತರ ಎಲ್ಲ ಪರಿಹಾರಗಳು ಅಂತ ಹೇಳಿದಾಗ ಸರ್ವ ಗ್ರಹಗಳ ಒಂದು ಬಾಧೆಗೆ, ಸರ್ವ ಗ್ರಹಗಳ ಒಂದು ಶಾಂತಿಗೆ ಸಮೇತ ಇವತ್ತು ಕೊಡುತ್ತಿರುವಂತಹ ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇಲ್ಲಿ ಕೆಲವೆಲ್ಲ ನೀವು ಪತ್ರೆಗಳನ್ನ ನೀವು ಶೇಖರಣೆ ಮಾಡ್ಬೇಕಾಗುತ್ತೆ. ಅದಕ್ಕೆ ನಾನು ಮುಂಚಿತವಾಗ್ಲೇ ಹೇಳಿದೆ, ಯಾವಾಗ ನೀವು ಇದನ್ನ ಶುಚಿರ್ಭೂತರಾಗಿ ಸ ಶೇಖರಣೆ ಮಾಡ್ತೀರೋ ಅಥವಾ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ತಗೊಂಡ್ ಬರ್ತೀರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ಆದ್ರೆ ಇಲ್ಲಿ ಕೆಲವೆಲ್ಲ ಮೂಲಿಕೆಗಳು ಬೇಕಾಗುತ್ತೆ. ಅದರ ಜೊತೆಗೆ ನಿಮಗೆ ಇಲ್ಲಿ ಮುಖ್ಯವಾಗಿರುವಂತಹ ಒಂದು ಮಂತ್ರವು ಸಮೇತ ಬೇಕಾಗುತ್ತೆ. ಅಂತಹ ಮಂತ್ರಗಳ ಪಠನೆಯಿಂದ ಖಂಡಿತವಾಗ್ಲೂ ನಿಮಗೆ ಪರಿಹಾರಕ್ಕೆ ದಾರಿಯಾಗುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗದೆ ಇದ್ರೂನು ಈಗಾಗ್ಲೇ ಮೈ ಹಿಡಿದು ಸಕಲ ಕಷ್ಟಗಳನ್ನ ಅನುಭವಿಸಿ ಯಾವುದೋ ಆ ಏನು ಶಸ್ತ್ರಚಿಕಿತ್ಸೆಗಳು, ಮನೋವೈದ್ಯರು ಅಥವಾ ಮಕ್ಕಳಾಗದೇ ಇರೋದು, ಹಲ ಹಲ I V F, I V U ಇದಕ್ಕೆಲ್ಲ ಹೋಗಿದ್ದೀರಿ, ಆದ್ರೂ ನಮಗೆ ಸಮಸ್ಯೆಗಳು ಆಗ್ತಾ ಇದೆ, ಎಷ್ಟೋ ಬಾರಿ ತಡೆಗಳನ್ನ ಓಡಿಸ್ಕೊಂಡಿದ್ದೀನಿ, ಆದ್ರೂ ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಇದು ಸರಳವಾಗಿ ಸಣ್ಣ ಪುಟ್ಟದ್ ಮಾಡ್ಕೊಳ್ಳಿ. ಆದ್ರೆ ಮೈ ಅತಿಯಾಗಿ ಹಿಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಸೂಕ್ತ ಭೂತವೈದ್ಯರು ತಪ್ಪಿದ್ರೆ ಗುರುಗಳ ಒಂದು ಆಶೀರ್ವಾದದ ಮೇರೆಗೆನೆ ನೀವು ನಮ್ಮಂತವರ ಮೊರೆ ಹೋಗಿ ತಕೋಬೇಕು. ಈಗ ನಾನು ನನ್ನ ಹತ್ರನೇ ಬನ್ನಿ ಅಂತ ಹೇಳ್ತಿಲ್ಲ, ನಿಮಗೆ ಯಾರು ಸೂಕ್ತರಿರ್ತಾರೋ ಅಂತಹ ವ್ಯಕ್ತಿಗಳ ಹತ್ರ ನೀವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ದಿನ ಡಂ ಅಂದ್ರೆ ಡಂಬಾಚಾರಣ ಅಥವಾ ಏನ್ ಹೇಳ್ತೀವಿ ವೈಭವೀಕರಣ ಮಾತ್ರ ಆಗೋಗಿದೆ. ಯಾರ ಜ್ಞಾನ ಎಷ್ಟಿದೆ ಅನ್ನೋದು ನೋಡುವಂಥದ್ದು ತುಂಬಾ ಮುಖ್ಯವಾಗಿದೆ. ಸೊ ಇಲ್ಲಿ ಬಂದು ಶಮಿಪತ್ರೆ ಅಂತ ಹೇಳ್ತೀವಿ. ಇಲ್ಲಿ ಬೇಕಾಗುವಂತ ವಸ್ತುಗಳು ಶಮಿಪತ್ರೆ, ಮಾವಿನ ಎಲೆ, ಔದುಂಬರದ ಪತ್ರೆ, ಅದಕ್ಕೆ ಬಂದು ಒಂದು ಸಣ್ಣದಾಗಿರುವಂತಹ ಮಡಿಕೆಯನ್ನ ನೀವು ತಗೋಬೇಕಾಗುತ್ತೆ. ಆ ಮಡಿಕೆಗೆ ಬಂದು ಮೊದಲಿಗೆ ಅದನ್ನ ಶುದ್ಧಗೊಳಿಸಿ ಮನಸಾರೆ ಮನೆಯಿಂದ ತಗೋ ಇದರಿಂದ ಶಾಪಿಂದ ತಗೊಂಡ್ ಬನ್ನಿ. ಅದಕ್ಕೆ ಶಮಿ ಪತ್ರೆಯನ್ನು ಹಾಕಿ, ಮಾವಿನ ಎಲೆಗಳನ್ನು ಹಾಕಿ, ಔದುಂಬರದ ಎಲೆ, ಹಾಲನ್ನು ಸ್ವಲ್ಪ ಹಾಕಿ, ತುಪ್ಪ, ಅಕ್ಕಿ, ಭತ್ತ ಹಾಕಕ್ ಹೋಗ್ಬೇಡಿ, ಅಕ್ಕಿಯನ್ನೇ ಹಾಕ್ಬೇಕು. ಜೊತೆಗೆ ಸ್ವಲ್ಪ ಕಡಲೆಕಾಳು, ಹೆಸರು ಕಾಳು, ಗೋಧಿ, ಎಳ್ಳನ್ನು ಹಾಕ್ಬೇಕು. ನೀವು ಕೇಳ್ಬೋದು, ಈ ಕಪ್ಪೆಳ್ಳು ಹಾಕ್ಬೇಕಾ ಬಿಳಿ ಎಳ್ಳು ಹಾಕ್ಬೇಕಾ? ಕಪ್ಪೆಳ್ಳನ್ನು ಹಾಕಿ ಸ್ವಲ್ಪ ಗೋಮೂತ್ರವನ್ನ ಹಾಕ್ಬೇಕು. ಹಾಗೆ ಜೊತೆಗೆ ಬಿಳಿ ಸಾಸಿವೆ, ದರ್ಬೆ, ಜೊತೆಗೆ ಸ್ವಲ್ಪ ಚಂದನ, ಜೊತೆಗೆ ಒಂದು ಜೇನು, ಸ್ವಲ್ಪ ಜೇನುತುಪ್ಪವನ್ನ ನೀವು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ, ಹಿಂದಿನ ಅಂದ್ರೆ ಶನಿವಾರ ಈ ಪರಿಹಾರಗಳನ್ನ ಮಾಡ್ಬೇಕಾದ್ರೆ ಶುಕ್ರವಾರನೇ ಇವೆಲ್ಲವೂ ಪರಿಹಾರಕ್ಕೆ ನೀವು ದಾರಿ ಮಾಡ್ಕೊಂಡಿರ್ಬೇಕು. ಗುರುವಾರ ಆದ್ರೂ ಮಾಡ್ಕೊಳ್ಳಿ, ಶುಕ್ರವಾರ ಆದ್ರೂ ಮಾಡ್ಕೊಳ್ಳಿ. ಅದನ್ನ ನೀವು ತಗೊಂಡ್ಬಿಟ್ಟು ಇದ್ರ ಕೈಯಲ್ಲಿ ಹಿಡ್ಕೋಬೇಕು. ಮನಸಾರೆ ಮನೆ ದೇವರು, ಕುಲದೇವರು, ಗ್ರಾಮ ದೇವರನ್ನ ನೆನಪು ಮಾಡ್ಕೋಬೇಕು. ಆ ನಂತರ ಆ ಮಣ್ಣಿನ ಪಾತ್ರೆಯನ್ನ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಸಕಲ ಕಷ್ಟಗಳು, ನಿಮಗೆ ಏನು ದೇಹ ಬಾಧೆ ಆಗ್ತಾ ಇದೆ, ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಚಳಿ ಬರ್ತಾ ಇದೆಯಾ, ಸುಸ್ತಾಗ್ತಾ ಇದೆಯಾ, ಕುತ್ತಿಗೆ ನೋವು ಬರ್ತಾ ಇದೆಯಾ, ತಲೆನೋವು ಬರ್ತಾ ಇದೆಯಾ, ಮೈ ಭಾರ ಬರ್ತಾ ಇದೆಯಾ, ಚಳಿ ಜ್ವರ ಬರ್ತಾ ಇದೆಯಾ, ಯಾವುದೇ ನಿಮ್ಮ ಸಮಸ್ಯೆಗಳಿರಲಿ ಅಥವಾ ಯಾರೋ ನಿಮಗೆ ಮದ್ದು ಹಾಕಿರುವಂಥದ್ದು ಎಷ್ಟೋ ಹಲವಾರು ಜನದ ಹತ್ರ ಹೋಗಿ ನೀವು ತೆಗಿಸಕ್ ಹೋಗಿರ್ತೀರಿ, ಅಂತಹ ಸಂದರ್ಭದಲ್ಲೂ ಸಮೇತ ಪರಿಹಾರ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ಕೃತ್ರಿಮ ದೋಷಗಳು ಅಥವಾ ಅಭಿಚಾರ ದೋಷಗಳು ಮದ್ದಿಡು ಕುರಿ ಆದಂತಹ ಸಂದರ್ಭದಲ್ಲೂ ಇಂತಹ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿಕ್ಕೆ ಸೂಕ್ತ ಅಂತ ಹೇಳ್ತೀನಿ. ಯಾಕೆಂದ್ರೆ ಅಂತಹ ಒಂದು ಮಣ್ಣಿನ ಪಾತ್ರೆಯನ್ನ ಕೈಯಲ್ಲಿ ಹಿಡಿದು ನೀವು ನಿಮ್ಮ ಮನೆ ದೇವರು, ಕುಲದೇವರು, ಗ್ರಾಮ ದೇವರನ್ನ ಮನೆಯಲ್ಲೇ ನೆನೆಸ್ಕೊಂಡು ಆ ನಂತರ ನೀವು ಅಶ್ವತ್ಥ ಮರದ ಬಳಿಯಲ್ಲಿ ಬರ್ಬೇಕಾಗುತ್ತೆ. ಬಂದು ನಿಂತ್ಕೊಂಡು ಒಂದು ಮಂತ್ರವನ್ನ ಸಮೇತ ನೀವು ಜಪಿಸ್ಬೇಕಾಗುತ್ತೆ. ಆ ಮಂತ್ರ ಈ ರೀತಿ ಇರುತ್ತೆ: ಓಂ ನಮೋ ಭಾಸ್ಕರಾಯ ನಮಃ ಸರ್ವಗ್ರಹಣ ಪೀಡನಾಶನಂ ಕುರು ಕುರು ಸ್ವಾಹ. ಓಂ ನಮೋ ಭಾಸ್ಕರಾಯ ನಮಃ ಸರ್ವಗ್ರಹ ಸೂರ್ಯ ಸರ್ ಸರ್ವಗ್ರಹಣಂ ಪೀಡನಾಶನ ಕುರು ಕುರು ಸ್ವಾಹ. ಯಾಕೆ ಅಂತಂದ್ರೆ ಇಲ್ಲಿ ಭಾಸ್ಕರ ಅಂತ ಹೇಳಿದಂತ ಸಂದಲ್ಲಿ ರವಿಯನ್ನ ನಾವು ಅಂದ್ರೆ ಭಾಸ್ಕರ ಅಂದ್ರೆ ರವಿ ಇಲ್ಲಿ, ಹಾಗಾಗಿ ಸೂರ್ಯನಿಂದ ಬರುವಂತಹ ಎಲ್ಲ ಕಿರಣಗಳಿಂದ ನಮ್ಮ ಸರ್ವ ಗ್ರಹಗಳ ಪೀಡೆಗಳು ಇವೆಲ್ಲವೂ ನಾಶ ಆಗಿ ನನಗೆ ಆರೋಗ್ಯ ಅಭಿವೃದ್ಧಿ ಎಲ್ಲ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸ್ಬೇಕು. ಆನಂತರ ನೀವು ನೂರ ಎಂಟು ಬಾರಿ ಇದನ್ನ ಕೈಯಲ್ಲಿ ಒಂದು ಇದೊಂದು ಮಣ್ಣಿನ ಮಡಿಕೆ ಅಂತ ಅನ್ಕೊಳ್ಳಿ. ಈ ಮಣ್ಣಿನ ಮಡಿಕೆಗಳು ಇವೆಲ್ಲವನ್ನ ಹಾಕಿದ ನಂತರ ಮನೆಯಲ್ಲೇ ಪ್ರಾರ್ಥನೆ ಮಾಡಿ ಮತ್ತೆ ನೀವು ನಾನು ಹೇಳಿರುವಂತಹ ಅಶ್ವತ್ಥ ಮರದ ಬಳಿಗೆ ಬಂದು ನೀವು ಮತ್ತೆ ಪ್ರಾರ್ಥನೆಯನ್ನ ಮಾಡ್ಬೇಕು ನೂರ ಎಂಟು ಬಾರಿ. ಆನಂತರ ನೀವು ಆ ಮರಕ್ಕೆ ಏಳು ಸಲ ಪ್ರದಕ್ಷಿಣೆ ಮಾಡಿ, ಏಳು ಸಲದ ಪ್ರದಕ್ಷಿಣೆ ಮಾಡಿ ಮನೆಗೆ ಬರ್ಬೇಕಾಗುತ್ತೆ. ಬಂದು ಹಿಂತಿರುಗಿ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ತುಪ್ಪದ ದೀಪವನ್ನ ಹಚ್ಚಬೇಕು. ಇದನ್ನ ಕೇಳ್ಬೋದು, ನೀವು ಇದನ್ನ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಸಣ್ಣದಾಗಿರೋ ಮಡಿಕೆ ಅಲ್ವಾ, ಅದನ್ನ ಅಶ್ವತ್ಥ ಮರದ ಕೆಳಗಡೆಗೆನೆ ನೀವು ಗುಂಡಿ ತೋಡ್ಬಿಟ್ಟು ಅದನ್ನ ಮಣ್ಣಿನಲ್ಲಿ ಊತಾಕ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹೀಗೇನೆ ನೀವು ಮೂರು ಶನಿವಾರಗಳು, ಆರು ಶನಿವಾರಗಳು, ಹನ್ನೆರಡು ಶನಿವಾರಗಳು, ನಿಮ್ಗೆ ಎಷ್ಟು ಸಮಸ್ಯೆಗಳಿದೆಯೋ ಅಷ್ಟು ಬಾರಿ ನೀವು ಪ್ರತಿ ಶನಿವಾರ ಶನಿವಾರ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಇದು ಮನೆಯಲ್ಲಿ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಸರ್ವ ಕಷ್ಟಗಳಿಗೆ ನಿವಾರಣೆಗೆ ದಾರಿಯಾಗುತ್ತೆ, ಶತ್ರು ಬಾಧೆಗೆ ನಿವಾರಣೆ ಆಗುತ್ತೆ. ಯಾರ್ದೋ ಋಣ ಬಾಧೆಯಿಂದ ಇತ್ತು ಅಂದ್ರೆ ಆ ಋಣದಿಂದ ನೀವು ಮುಕ್ತಿ ಹೊಂತೀರಿ. ಇದನ್ನ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನಾವು ನೂತನ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಇಂತಹ ಒಂದು ನೂತನ ಸಂವತ್ಸರ ಆಗಿರುವಂತಹ ಸಂದರ್ಭದಲ್ಲಿ ಯುಗಾದಿ ಬಂದು ನಮಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ನಮಗೆ ಹಬ್ಬ ಅಲ್ಲ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್, ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲಿ ಮಾತ್ರ ನಮಗೆ ದಿನದ ಬದಲಾವಣೆ, ಅದು ನಮಗೆ ವ್ಯವಹಾರಿಕವಾಗಿ ಬದಲಾವಣೆ, ಅಂದ್ರೆ ವ್ಯವಹಾರಕ್ಕೆ ಬೇಕಾಗಿರುವಂತ ಕ್ಯಾಲೆಂಡರ್. ಆದರೆ ನಮ್ಮ ಸಂಪ್ರದಾಯದ ಪ್ರಕಾರ ನಮಗೆ ಪಂಚಾಂಗದಲ್ಲಿ ಸೂರ್ಯೋದಯದಿಂದ ಸೂರ್ಯೋ ಸೂರ್ಯೋದಯ ತಿಥಿಯ ಮೇಲೆ ಆಧಾರವಿಟ್ಕೊಂಡೆ ನಾವು ಹಬ್ಬಗಳನ್ನು ಮಾಡುವಂಥದ್ದು. ಅದೇ ರೀತಿ ನಾವು ಯುಗಾದಿ ಹಬ್ಬವನ್ನೇ ನಮ್ಮ ಹೊಸ ವರ್ಷದ ದಿನ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನಮ್ಮ ನೂತನ ಸಂವತ್ಸರ ಅಂತ ಏನಿದೆ ಅದು ನಮ್ಮ ಜಗತ್ತಿಗೆ ಜೊತೆಗೆ ನಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ಪರಿಹಾರಗಳನ್ನ ಕೊಟ್ಟಿದ್ದೀನಿ. ಜೊತೆಗೆ ಸಕಲರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲವೂ ದೊರೆಯಲಿ ಅಂತ ಹೇಳಿ ಆ ತಾಯಿಯಾಗಿರುವಂತಹ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯಲ್ಲಿ ಪ್ರಾರ್ಥಿಸ್ತೀನಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಎರಡನೇದಾಗಿ ಯಾರಿಗಾದ್ರೂ ಇಂತಹ ಪರಿಹಾರಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳನ್ನ ಕೊಟ್ಟಿದ್ದೀನಿ, ಅಂತಹ ವಿಡಿಯೋಗಳನ್ನ ನೀವು ನೋಡಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನೀವು ಅಯ್ಯೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದೀವಿ, ಆದ್ರೂ ನಮಗೆ ಪರಿಹಾರ ಆಗ್ಲಿಲ್ಲ ಅನ್ನೋ ನೋವು ಬೇಡ. ಆದ್ರೆ ನಾವು ಮುಂದಿನ ಹೊಸ ಸಂವತ್ಸರ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿಯ ನಂತರ ಕಾಲಿಡ್ತಾ ಇದೀವಿ. ಅಂತಹ ಸಂದರ್ಭದಲ್ಲಿ ಮನಸಾರೆ ಬೇಡಿಕೊಂಡು ನೀವು ಇಂತಹ ಪರಿಹಾರಗಳನ್ನ ಮಾಡ್ಕೊಂಡು ಹೋದ್ರೆ ಪೂರ್ತಿಯಾಗಿ ನಿವಾರಣೆ ಆಗ್ಲಿಲ್ಲ ಅಂದ್ರೂ ಎಪ್ಪತ್ತರಿಂದ ಐವತ್ತು, ಐವತ್ತರಿಂದ ಎಪ್ಪತ್ತು ಭಾಗ ಪರಿಹಾರಕ್ಕೆ ದಾರಿಯಾಗಿ ಇನ್ನು ಮೂವತ್ತು ಭಾಗಕ್ಕೆ ನಿಮಗೆ ಇಂತಹ ವಿಡಿಯೋಗಳ ಮುಖಾಂತರ ನಮ್ಮಂತವರ ಕನ್ಸಲ್ಟಿಂಗ್ ಬೇಕಾದಷ್ಟು ಜನ ಇರ್ತಾರೆ. ಅಂತ ಸೂಕ್ತ ವ್ಯಕ್ತಿಯನ್ನ ನೋಡಿ ಆರಿಸ್ಕೊಂಡು ನಿಮ್ಮ ಜೀವನದಲ್ಲಿ ಆಗುವಂತಹ ಒಂದು ಮದುವೆ ಜೀವನಗಳಾಗಿರ್ಬೋದು, ಅಥವಾ ವಿವಾಹದ ಮುಂಚಿತ ಜೀವನದ ಮಾಂತ್ರಿಕ ಬಾಧೆ ಅಥವಾ ಸರ್ವ ಕಷ್ಟಗಳಿಗೆ ಪರಿಹಾರ, ಅಥವಾ ಸಂತಾನದ ಸಮಸ್ಯೆ, ಈ ತರ ಎಲ್ಲ ಸಮಸ್ಯೆಗಳು ಇರುತ್ತೆ, ಅಥವಾ ಮಾನಸಿಕ ಕಿರಿಕಿರಿ ಇವೆಲ್ಲನೂ ಇರುತ್ತೆ. ಇವೆಲ್ಲವನ್ನು ಹೊರಗಡೆ ಬನ್ನಿ ಅಂತ ಯಾರು ಎಷ್ಟೇ ಕಿರಿಕಿರಿ ಮಾಡಿದ್ರು, ಎಷ್ಟೇ ಸಮಸ್ಯೆಗಳನ್ನ ಕೊಟ್ರು ನಾವು ಸದೃಢರಾಗಿ ಎರಡ್ ದಿನ ಮೂರ್ ದಿನ ಬೇಜಾರಾಗುತ್ತೆ, ಇಲ್ಲ ಅಂತಲ್ಲ, ಆದ್ರೆ ಅದರಿಂದ ಹೊರಗಡೆ ಬಂದು ನಾವು ಈ ಭೂಮಿ ಮೇಲೆ ಬಂದಿರೋದು ಯಾವ ಕಾರಣಕ್ಕೆ ಅಂತ ಹೇಳಿ ನಮ್ಮ ಆತ್ಮವನ್ನೇ ನಾವು ಕೇಳ್ಕೊಂಡು ನಮ್ಮ ಆತ್ಮದ ಕಲ್ಯಾಣಕ್ಕಾಗಿ, ನಮ್ಮ ಆತ್ಮದ ಅಭ್ಯುದಯಕ್ಕಾಗಿ ನಾವು ಇಲ್ಲಿ ಏಳಿಗೆಯಾಗಿ ನಾವು ನಾಲ್ಕಾರು ಜನಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ನಮ್ಮ ಕೊನೆಯಗಾಲವು ಏನು ಸುವರ್ಣಾಕ್ಷರದಲ್ಲಿ ಬರಿಬೇಕು ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಹಲವಾರು ವಿಡಿಯೋಗಳನ್ನ ವಿಷಯಗಳನ್ನ ಕೊಡ್ತೀನಿ. ಹಾಗೆ ಪರ್ಸನಲೈಸ್ಡ್ ಅಂತ ಏನಿದೆ ಅಲ್ಲಿಗೆ ತಂಬ್ರಸನ್ ಇದು ಬೆಲ್ಲನ್ನ ಪ್ರೆಸ್ ಮಾಡಿ ನಾನು ಕಳಿಸುವಂತ ಎಲ್ಲ ವಿಡಿಯೋಗಳು ಬರುತ್ತೆ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಎಲ್ರಿಗೂ ನಮಸ್ತೆ.